ಹಾಗೆಯೇ ಪೂಜ್ಯ ಶ್ರೀ ಮಾತೆ ಶರಣಾಂಬಿಕೆ ದೇವಿ ಬಸವಾಶ್ರಮ ಶಿಕಾರಿಪುರ ಇವರ ಸನ್ನಿಧಾನಕ್ಕೂ ಸಹ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ, ವೇದಿಕೆಯ ಮುಂದೆ ಇರುವಂತಹ ಎಲ್ಲ ಗಣ್ಯರೇ ಮತ್ತು ಸಭಿಕರೇ, ಜೀರ್ಣೋದ್ಧಾರ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಅಧ್ಯಕ್ಷರೇ, ಧರ್ಮದರ್ಶಿಗಳೇ, ಕ್ಷೇತ್ರದ ಅರ್ಚಕರೇ ಹಾಗೂ ಎಲ್ಲ ದೇವಿಯ ಸದ್ಭಕ್ತರೇ, ಈ ಕ್ಷೇತ್ರ ಮೊದಲು ಬರುವಂತಹ ಸಮಯದಲ್ಲಿ ನಾನು ಕೆಲವು ತಿಂಗಳುಗಳ ಹಿಂದೆ ಇಲ್ಲಿ ಪ್ರವೇಶ ಮಾಡಿದ್ದು. ಈಗ ನೋಡಿದರೆ ಆ ಜಾಗದ ಗುರುತುವೇ ಸಿಕ್ಕುವುದಿಲ್ಲ, ಅಷ್ಟು ಬದಲಾವಣೆ ಆಗಿದೆ. ಆ ರೀತಿಯ ಒಂದು ಒಳ್ಳೆಯ ಬದಲಾವಣೆಯನ್ನು ದೇವಿ ಮಾಡಿಸಿಕೊಂಡಿದ್ದಾಳೆ. ಇದರಲ್ಲಿ ಎಲ್ಲಕ್ಕಿಂತ ಕಣ್ಣಿಗೆ ಕುಕ್ಕುವಂತಹ ಕಾರ್ಯಗಳು ಎರಡೇ. ಒಂದು ದೇವಿಯ ಬಿಂಬ, ಮತ್ತೊಂದು ದೇವಾಲಯ. ಇದೆರಡೂ ಸಹ ಅತ್ಯಂತ ಲಕ್ಷಣಭರಿತವಾಗಿ ನಮ್ಮ ಶಿಲ್ಪಿಗಳು ಮಾಡಿಕೊಟ್ಟಿದ್ದಾರೆ. ನಾನು ಯಾವಾಗಲೂ ಹೇಳುವುದಿದೆ, ನಾಜೂಕಿನ ಕಾರ್ಯಗಳು ಅಂತ ಏನಿವೆ ಅದೆಲ್ಲವೂ ಸಹ ವಿಶ್ವಕರ್ಮ ಜನಾಂಗಕ್ಕೆ ಕ್ರಯ ಆಗಿ ಹೋಗಿದೆ ಅಂತ. ಅದು ಮತ್ತೆ ಯಾರಿಗೂ ಅದನ್ನು ಮಾಡುವುದಕ್ಕೆ ಸಾಧ್ಯವಿಲ್ಲ. ನಮ್ಮ ಈ ಭಾರತ ದೇಶದಲ್ಲಿ ಆಸೇತು ಹಿಮಾಲಯ ಪರ್ಯಂತವಾಗಿ ದೊಡ್ಡ ಕೀರ್ತಿಯನ್ನು ಗಳಿಸಿರತಕ್ಕಂಥದ್ದು ಈ ಭಾರತ ದೇಶ. ಆ ಕೀರ್ತಿಗೆ ಒಂದು ಬಹುದೊಡ್ಡ ಕಾರಣ ಏನು ಕೇಳಿದ್ರೆ ಇಲ್ಲಿಯ ಸಾಂಸ್ಕೃತಿಕ ಸಂಪತ್ತು. ಆ ಸಾಂಸ್ಕೃತಿಕ ಸಂಪತ್ತುಗಳ ಕೇಂದ್ರ ಬಿಂದುಗಳು ಯಾವುದು ಕೇಳಿದ್ರೆ ದೇವಾಲಯ. ಹಾಗಾಗಿ ಆ ಎಲ್ಲ ದೇವಾಲಯಗಳು, ನೀವು ಹಿಂದಿನಿಂದ ಇರತಕ್ಕಂಥ ದೇವಾಲಯಗಳನ್ನ ಆಲೋಚನೆ ಮಾಡಿ. ತಮಿಳುನಾಡಲ್ಲಿ ನೋಡಿ ಎಂತೆಂಥ ದೇವಾಲಯಗಳಿವೆ. ನಮ್ಮ ಕರ್ನಾಟಕದಲ್ಲೂ ಬೇಲೂರು ಹಳೆಬೀಡಿನ ದೇವಾಲಯಗಳನ್ನು ನೋಡಿ. ಹಾಗೆಯೇ ಈ ಕೇರಳ, ಈ ಬೆಲ್ಟ್ ಕರಾವಳಿ ಉದ್ದಕ್ಕೂ ಇರುವಂತಹ ಎಲ್ಲ ದೇವಾಲಯಗಳು ನೋಡಿ. ಆ ಎಲ್ಲ ದೇವಾಲಯಗಳು ಅದನ್ನ ಕಟ್ಟಿದವರು ಯಾರು? ಹಾಗಾಗಿ ನಮ್ಮ ಈ ಭಾರತೀಯ ಸಂಸ್ಕೃತಿ ಅಂತ ಏನಿದೆ ಅದರ ಒಂದು ಬಹು ಮುಖ್ಯವಾದಂತಹ ಒಂದು ಭಾಗ ಅಂದ್ರೆ ಅದು ಆಚಾರ, ಶಿಲ್ಪಿಗಳು. ಹಾಗಾಗಿ ಶಾಸ್ತ್ರೀಯವಾದಂತಹ ಗುಡಿ, ಶಾಸ್ತ್ರೀಯವಾದಂತಹ ಬಿಂಬ, ಇದು ಎಷ್ಟು ಶಾಸ್ತ್ರೀಯವಾಗಿ ಆಗಿದೆ ಕೇಳಿದ್ರೆ ಯಾರೂ ಸಹ ಅದಕ್ಕೆ ಒಂದು ಸಣ್ಣ ಕೊಂಕು ಹೇಳುವುದಕ್ಕೂ ಸಾಧ್ಯವಿಲ್ಲ. ಯಾವ ಕಾಲಕ್ಕೂ ಅಲ್ಲಿ ಲೀಕೇಜ್ ಬರುವುದಕ್ಕೂ ಸಾಧ್ಯವಿಲ್ಲ, ಅಷ್ಟು ಸ್ಲೋಪ್ ಆ ಮಾಡು. ಹಾಗೆಯೇ ಒಳಭಾಗ, ಇದು ಎಲ್ಲರಿಗೂ ಒಳಗಡೆ ಹೋಗಿ ನೋಡುವುದಕ್ಕೆ ಅವಕಾಶವಿಲ್ಲ. ಒಳಗಡೆ ಆ ಕಾಷ್ಟಶಿಲ್ಪದಿಂದ ಮಾಡಿರತಕ್ಕಂತಹ ಕರ್ಣಮುಚ್ಚಿಕೆ ಅದೆಲ್ಲ ಅದರ ಒಂದು ಚಂದ ಕಾಣ್ತಾ ಕೂತ್ರೆ ಇಡೀ ದಿವಸ ನೋಡ್ತಾ ಇಕೊಳ್ಬೇಕು, ಅಷ್ಟು ಒಂದು ಚಂದವಾಗಿ ಆಗಿದೆ. ಮತ್ತು ನಾವು ಕೊಟ್ಟಂತಹ ಏನು ಅಳತೆ ಇದೆ ಅದು ಒಂದು ಸ್ವಲ್ಪವೂ ವ್ಯತ್ಯಾಸವಾಗದಿರುವ ಹಾಗೆ ಅದನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಾಗೆ ಬಿಂಬವೂ ಹಾಗೆ ಯಾವ ರೀತಿ ಆಗಬೇಕಂತೇಳಿಕೊಂಡು ನನ್ನ ಮನಸ್ಸಲ್ಲೊಂದು ದೇವರಲ್ಲೊಂದು ಪ್ರಾರ್ಥನೆ ಇತ್ತು, ಅದೇ ರೀತಿ ಆಗಿ ಹೋಗಿದೆ. ಹಾಗಾಗಿ ಆ ಒಂದು ಶಿಲ್ಪಿಗಳ ಶ್ರಮ ಇಲ್ಲಿ ವಿಶೇಷವಾಗಿ ಎದ್ದು ಕಾಣುವಂತಹದ್ದು. ಹಾಗೆಯೇ ಜೀರ್ಣೋದ್ಧಾರ ಸಮಿತಿ ತುಂಬಾ ಕಷ್ಟಪಟ್ಟಿದ್ದಾರೆ. ಕಷ್ಟ ಅಂತ ಹೇಳಿದ್ರೆ ಅದು ಹೇಳಿ ಪ್ರಯೋಜನ ಇಲ್ಲ. ಇಲ್ಲೆಲ್ಲ ಸ್ವಲ್ಪ ಏರ್ತಗ್ಗು ಎಲ್ಲ ಇದ್ದಿರತಕ್ಕಂಥ ಸ್ಥಳ ಇದೆಲ್ಲ. ಎಲ್ಲೆಲ್ಲಿಂದ ದುಡ್ಡು ದೇವರು ತರಿಸಿಕೊಂಡ್ಲೋ, ಎಲ್ಲೆಲ್ಲಿಂದ ಆಡಳಿತ ಮಂಡಳಿ ಅದನ್ನ ಒಟ್ಟು ಮಾಡ್ತೋ ಸಂಗ್ರಹ ಮಾಡ್ತೋ ದೇವರಿಗೊಬ್ಬನಿಗೆ ಗೊತ್ತು. ಇದು ಇದ್ದು ಮಾಡಿರತಕ್ಕಂಥ ಜೀರ್ಣೋದ್ಧಾರ ಅಲ್ಲ. ಇದ್ದು ಒಂದಷ್ಟು ಈಗ ಒಂದಷ್ಟು ಲಕ್ಷ ಇದೆ, ಅದರಲ್ಲಿ ಒಂದಂಶ ಹಾಕಿ ಮಾಡುದು ಆ ರೀತಿ ಅಲ್ಲ. ಖಾಲಿ ಕೈಯಲ್ಲಿ ಆರಂಭ ಮಾಡಿದ್ದೆ, ಆಯ್ತಾ ಹೋಯ್ತು ಅಷ್ಟೇ. ಹಾಗೆ ಇದು ಒಂದು. ಮತ್ತೊಂದು, ಎಲ್ಲ ಒಂದು ಕಾರ್ಯಕ್ರಮಗಳು ನಾವೆಲ್ಲ ಏನ್ ಸೇರಿ ಮಾಡಿದ್ದೇವೆ, ಇದರಲ್ಲಿ ನೂರಾರು ಸಾವಿರ ತಪ್ಪಾಗುವುದು. ಆದ್ರೆ ಆ ತಪ್ಪು ಏನಿದ್ರೂ ಸಹ ಅದನ್ನು ಪರಿಮಾರ್ಜನೆ ಮಾಡತಕ್ಕಂಥ ಒಂದು ವ್ಯವಸ್ಥೆ ಇವತ್ತಾಗಿದೆ. ಅದು ಏನು ಕೇಳಿದ್ರೆ, ಮಹಾಸ್ವಾಮಿಗಳ ಪಾದಸ್ಪರ್ಶ ಈ ಕ್ಷೇತ್ರಕ್ಕಾಗಿದೆ. ಹಾಗಾಗಿ ಬ್ರಾಹ್ಮಣರು ಮಾಡಿರತಕ್ಕಂತಹ ಕಾರ್ಯಕಲಾಪಗಳು, ನಾವೆಲ್ಲ ಮಾಡಿರತಕ್ಕಂತಹ ಕಾರ್ಯಕಲಾಪಗಳಲ್ಲೆಲ್ಲ ಏನಾದರೂ ಕುಂದು ಕೊರತೆ ಲೋಪದೋಷ ಎಲ್ಲ ಇದ್ರೂ ಸಹ ಅದೆಲ್ಲ ಶಾಂತವಾಗಿ ಹೋಗ್ತದೆ. ಆ ಸಂಪೂರ್ಣ ವಿಶ್ವಾಸ ನನಗಿದೆ. ಹಾಗೆಯೇ ಅಂತಹ ಮಹಾಸ್ವಾಮಿಗಳು ಈ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮಿಗಳು ಜಗದ್ಗುರುಗಳು, ಅವರು ನಮಗೂ ತುಂಬಾ ಹತ್ತಿರದ ಸ್ವಾಮಿಗಳು. ಅಂದ್ರೆ ಅವರ ಒಂದು ಶಾಖಾ ಮಠ, ಅರೆಮಾದನಹಳ್ಳಿ ಮಠದ ಒಂದು ಶಾಖಾ ಮಠ ನಮ್ಮ ಹೆಬ್ರಿ ಗ್ರಾಮದ ಸಮೀಪದಲ್ಲೇ ಒಂದು ಕಜಿಕೆ ಎನ್ನುವಂತ ಒಂದು ಕ್ಷೇತ್ರದಲ್ಲಿ ಒಂದು ಅನ್ನಪೂರ್ಣೇಶ್ವರಿಯ ಒಂದು ಶಕ್ತಿಪೀಠವನ್ನು ಸ್ಥಾಪನೆ ಮಾಡಿ ಅಲ್ಲಿ ಶಾಖಾ ಮಠವನ್ನು ನಿರ್ಮಾಣ ಮಾಡಿ ಅಲ್ಲಿರ್ತಕ್ಕಂಥ ಅಸಂಖ್ಯ ಭಕ್ತರಿಗೆಲ್ಲ ಒಂದು ದೊಡ್ಡ ಅನುಗ್ರಹವನ್ನು ಸ್ವಾಮಿಗಳು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಆ ಸ್ವಾಮಿಗಳನ್ನ ನಾವು ನೋಡಬೇಕು ಅಂತ ಹೇಳಿಕೊಂಡು ತುಂಬಾ ದಿವಸದಿಂದ ಇಚ್ಛೆ ಇತ್ತು. ವನದುರ್ಗಿ ಇವತ್ತು ಅನುಗ್ರಹ ಮಾಡಿದ್ದಾಳೆ. ಹಾಗಾಗಿ ಈ ವಿಷಯದಲ್ಲೂ ಸಹ ನಾವು ಇಲ್ಲಿಗೆ ಕೃತಜ್ಞರು ಈ ಸನ್ನಿಧಾನಕ್ಕೆ. ಹಾಗಾಗಿ ಹಿಂದೂ ಪರವಾದಂತಹ ಒಂದು ಕಾರ್ಯಕ್ರಮಗಳಲ್ಲಿ ಸಮಸ್ತ ಹಿಂದೂ ಸಮಾಜದ ಒಂದು ಉದ್ಧಾರಕ್ಕಾಗಿ, ಲೋಕೋದ್ಧಾರಕ್ಕಾಗಿ ಅವರ ಆರಾಧ್ಯ ಮೂರ್ತಿಗಳ ಆರಾಧನೆಯೊಂದಿಗೆ ಬೇಕಾದಂತಹ ಸಾಮಾಜಿಕ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಒಂದು ದೊಡ್ಡ ಒಂದು ಧಾರ್ಮಿಕವಾದಂತಹ ಪ್ರೇರಕ ಶಕ್ತಿಯಾಗಿ ನಮ್ಮ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮಿಗಳು ರಾರಾಜಿಸ್ತಾ ಇದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದು ತುಂಬಾ ಸಂತೋಷದ ವಿಷಯ. ಅಷ್ಟು ಮಾತ್ರ ಅಲ್ಲ, ಅದೊಂದು ದೊಡ್ಡ ಯೋಗವೂ ಹೌದು. ಯಾಕಂದ್ರೆ ನಮಗೆ ಮಹಾಮಹಿಮರನ್ನ ಒಂದು ಕ್ಷೇತ್ರಕ್ಕೆ ಕರೆಸಬೇಕಂತೇಳಿ ಆದ್ರೆ ಅದು ಎಣಿಸಿದ ಕೂಡಲೇ ಆಗುವುದಿಲ್ಲ. ಅದು ಅವರು ಬರಬೇಕಾದ್ರೂ ಸಹ ನಮಗೊಂದು ಯೋಗ ಬೇಕು. ಅವರು ಇಲ್ಲಿಗೆ ಬಂದು ನಾವು ಕೊಡ್ತಕ್ಕಂತಹ ಮರ್ಯಾದೆಯನ್ನು ಸ್ವೀಕಾರ ಮಾಡಬೇಕಾದಂತಹ ಯಾವ ಅಗತ್ಯವೂ ಅವರಿಗಿಲ್ಲ. ಅವರು ವಿರಕ್ತರು, ನಿವೃತ್ತಿ ಮಾರ್ಗದಲ್ಲಿ ಇರತಕ್ಕಂಥವ್ರು. ಆದರೂ ಸಹ ಅವರು ಇಲ್ಲಿಗೆ ಬಂದಿರುವಂಥದ್ದು ಯಾಕೆ ಕೇಳಿದ್ರೆ ಭಕ್ತಾನುಗ್ರಹಕ್ಕಾಗಿ ಬಂದಿದ್ದಾರೆ. ಹಾಗಾಗಿ ಅಂತಹ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮಿಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಹಾಗೆಯೇ ಮತ್ತೊಬ್ಬರು ಮಾತೆ ಶಿಕಾರಿಪುರದ ಬಸವಾಶ್ರಮ ಹೌದು, ಪೂಜ್ಯ ಶ್ರೀ ಅಕ್ಕ ಮಹಾದೇವಿ ತಾಯಿ ಅವರು ಇಲ್ಲಿ ವಿರಾಜಿಸ್ತಾ ಇದ್ದಾರೆ. ಇದು ಒಂದು ಶಕ್ತಿಪೀಠ. ಅಮ್ಮನವರ ಅನುಗ್ರಹ ಆಗ್ಬೇಕಾದ್ರೆ ಸ್ತ್ರೀಯ ಸಮಸ್ತ ಸಕಲ ಜಗಸ್ಸು ಅಂತ ಹೇಳಿಕೊಂಡು ದೇವಿ ಹೇಳ್ತಕ್ಕಂಥ ಮಾತು. ಸ್ತ್ರೀಯರಲ್ಲಿ ಆ ದುರ್ಗೆಯ ಸನ್ನಿಧಾನ ಅಂತ ಹೇಳಿಕೊಂಡು ದೇವಿಯ ಒಂದು ಅಭಯ. ಅದರಲ್ಲೂ ಸಹ ಎಲ್ಲ ಸ್ತ್ರೀಯರಲ್ಲಿರುವಾಗ ಪೂಜ್ಯ ಸ್ಥಾನದಲ್ಲಿರುವಂತಹ ಸ್ತ್ರೀಯರಲ್ಲಿ ಇನ್ನೂ ಹೆಚ್ಚಿರ್ತದೆ. ಹಾಗಾಗಿ ಅವರು ಈ ಕ್ಷೇತ್ರಕ್ಕೆ ಬಂದಿರತಕ್ಕಂಥದ್ದು ಆ ಸಾಕ್ಷಾತ್ ಮಹಾದೇವಿಯೇ ಈ ಕ್ಷೇತ್ರಕ್ಕೆ ಬಂದ ಹಾಗಾಗಿದೆ. ಹಾಗಾಗಿ ಅವರ ಪಾದಸ್ಪರ್ಶದಿಂದಲೂ ಸಹ ಈ ಕ್ಷೇತ್ರ ಎನ್ನುವಂಥದ್ದು ಪಾವನವಾಗಿದೆ. ಈ ಎರಡು ಮಹಾಮಹಿಮರಿಗೂ ಸಹ, ಹಾಗೆ ಬೆಳಿಗ್ಗೆ ದಿವಸ, ಇವತ್ತು ಬೆಳಿಗ್ಗೆಯೂ ಸಹ ಇಬ್ಬರು ಸ್ವಾಮಿಗಳು ಇಲ್ಲಿ ಬಂದಿದ್ದಾರೆ. ಅವರಿಗೂ ಸಹ ನನ್ನ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ವಿಶೇಷವಾಗಿ ಇಲ್ಲಿ ಆರೂಢ ಪ್ರಶ್ನೆ ನಡೆದಂತಹ ಕಾಲದಿಂದ ಇಲ್ಲಿಯ ತನಕ ದೇವರ ಮೇಲೆ ಭಾರ ಹಾಕಿ ಶಾಸ್ತ್ರಾಧಾರ ಪ್ರಕಾರವಾಗಿ ಕೊಟ್ಟಂತಹ ಅಷ್ಟೂ ಮಾರ್ಗದರ್ಶನವನ್ನು ಪಾಲಿಸಿ ಕ್ಷೇತ್ರವನ್ನು ತುಂಬಾ ಸುಂದರಗೊಳಿಸಿದ್ದಾರೆ ನಮ್ಮ ಲೋಕೇಶಯ್ಯನವರು. ಅವರು ಅಯ್ಯ ಅಂತ ಹೇಳ್ಬಿಡಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ರು, ಆದ್ರೆ ಅದು ಹೇಳಲೇಬೇಕು. ಯಾಕೆ ಕೇಳಿದ್ರೆ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿಸುವಂತಹದ್ದು, ಅದನ್ನು ನಡೆಸುವಂತಹದ್ದು ಹೆಚ್ಚು ಕಡಿಮೆ ಒಂದು ಆನೆ ಸಾಕಿದ ಹಾಗೆ. ಅದಷ್ಟು ಸುಲಭದ ಕೆಲಸ ಅಲ್ಲ. ಮತ್ತು ಇಲ್ಲೇ ಬಿದ್ಕೊಂಡಿರ್ಬೇಕಾಗ್ತದೆ. ಒಂದು ದೇವಸ್ಥಾನವನ್ನು ನಡೆಸುವುದಂತ ಹೇಳಿದ್ರೆ ಒಂದು ಆನೆ ಸಾಕಿದ ಹಾಗೆ ಅಥವಾ ಒಂದು ಕಂಬಳದ ಕೋಣ ಸಾಕಿದ ಹಾಗೆ ಬಿಟ್ಟು ಹೋಗ್ಲಿಕ್ಕೆ ಆಗ್ತದೇನು? ಆಗುದಿಲ್ಲ. ಎಲ್ಲಿಗೆ ಹೋದ್ರು ಸದಾ ಇದೇ ಚಿಂತೆಯಲ್ಲಿ ಇರ್ಬೇಕಾಗ್ತದೆ. ರಾತ್ರಿ ಮಲಗುವಾಗಲೂ ಸಹ ನಾಳೆ ದಿವಸ ಪೂಜೆದು ವ್ಯವಸ್ಥೆ, ಅದು ಚಿಂತೆ ಇರ್ಬೇಕಾಗ್ತದೆ. ಯಾವುದೋ ಸಂಬಂಧಿಕರ ಮದುವೆ ಯಾವುದೋ ಊರಲ್ಲುಂಟು, ಅಲ್ಲಿಗೆ ಹೋಗ್ಬೇಕಾದ್ರೆ ಮುಂಚೆ ಸಾಮಾನ್ಯರಾದಂತ ನಾವೆಲ್ಲ ಅಥವಾ ನೀವೆಲ್ಲ ಏನು ಆಲೋಚನೆ ಮಾಡ್ತೀರಿ? ಹೋ ಉಂಟಲ್ಲ, ಮತ್ತೆ ಹೋಗುದಷ್ಟೇ, ಮನೆಗೆ ಬೀಗ ಹಾಕುದು, ಹೋಗ್ತಾ ಇರ್ಕೊಂಡು. ಆದ್ರೆ ಇವರಿಗೆ ಆ ರೀತಿ ಆಗುದಿಲ್ಲ. ಇವ್ರು ಯಾವ್ದಾದ್ರು ಒಂದು ಊರಿಗೆ ಹೋಗ್ಬೇಕಾದ್ರೂ ಸಹ ಈ ದೇವರಿಗೊಂದು ಆ ಪೂಜೆಗೊಂದು ನಿತ್ಯ ಪೂಜೆಗೆ ವ್ಯವಸ್ಥೆ ಮಾಡಿಯೇ ಹೋಗ್ಬೇಕು ಅಂತ ಹೇಳಿದ್ರೆ ಇಡೀ ಜೀವನವನ್ನು ದೇವಿಯ ಸೇವೆಗಾಗಿ ಇಟ್ಟಾಗಲ್ವ? ಹಾಗಾಗಿ ಇದಷ್ಟು ಸುಲಭದ ಕೆಲಸ ಅಲ್ಲ. ಹಾಗಾಗಿ ಆ ರೀತಿಯಲ್ಲಿ ಆ ದೇವಿಯ ಸೇವೆಗಾಗಿ ಅವರನ್ನ ಸಮರ್ಪಣೆ ಮಾಡಿಕೊಂಡಿದ್ದಾರೆ. ಅವರಿಗೆ ವಿಶೇಷವಾದಂತಹ ದೇವರ ಅನುಗ್ರಹವನ್ನು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಲೋಕೇಶ್ ಅವರಿಗೆ. ಹಾಗೆ ಅವರ ಧರ್ಮಪತ್ನಿ ಇರ್ಬೋದು, ಮಗಳಿರ್ಬೋದು, ನಿನ್ನೆಯಿಂದ ಹಿಡಿದು ಇಲ್ಲಿಯ ತನಕ ಈ ಕೆಲಸ ಅನ್ನುವಂಥದ್ದು ಒಂದು 100 ಜನ ಇದ್ರೂ ಬೇಕು ಈ ಕೆಲಸ. ಮತ್ತು ಆ ಪಾತ್ರೆ ತೊಳೆಯುವುದು, ಒಂದು ಕಸ ಆದ್ರೆ ಅದನ್ನು ಶುದ್ಧ ಮಾಡುವಂಥದ್ದು, ಈ ರೀತಿ ಗಡಿ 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 ಕೆಲಸ ಇರ್ತದೆ. ಅದನ್ನೆಲ್ಲವನ್ನೂ ಸಹ ಮಾಡ್ತಾ ಸುಧಾರಿಸಿದ್ದಾರೆ ಅವರು ಮತ್ತು ಅವರ ಸಂಬಂಧಿಕರು ಎಲ್ಲರೂ ಸಹ. ಹೇಳಿದ ಕೆಲಸ ಯಾವುದು ಸಹ ಒಂದ್ಸರ್ತಿ ಹೇಳಿ ಕೆಲವು ಕಡೆ ಬಡ್ಕೊಳ್ಬೇಕಾಗ್ತದೆ. ಕೆಲವು ದೇವಸ್ಥಾನಗಳಲ್ಲೆಲ್ಲ ಒಂದು ಕೆಲಸವನ್ನು 10-20 ಸರ್ತಿ ಹೇಳಿದ್ರೆ ಆವಾಗ ಆ ಕೆಲಸ ಆದ್ರೂ ಆಗ್ಬೋದು. ಇನ್ನು ಕೆಲವು ದೇವಸ್ಥಾನಗಳು ನಾವು ಹೋದಾಗೆಲ್ಲ ನಾವೇ ಒಂದು ಹಿಡಿಸುಳು ಹಿಡ್ಕೊಂಡು ಗುಡಿಸಿದ್ದು ಉಂಟು. ಹಿಂದಿನ ದಿವಸ ರಾತ್ರಿ ತುಪ್ಪದ ಪಸೆಯಾದ ಪಾತ್ರೆ ಎಲ್ಲ ನಾವೇ ತೊಳ್ಕೊಂಡು ಮರುದಿವಸ ಕಾರ್ಯಕ್ರಮಕ್ಕೆ ತಯಾರು ಮಾಡ್ಕೊಂಡು ಉಂಟು. ಜವಾಬ್ದಾರಿ ಇಲ್ಲ. ಆದ್ರೆ ಈ ಜಾಗದಲ್ಲಿ ಹಾಗಲ್ಲ. ನಮ್ಮ ಒಂದು ಮಾತು ಯಾವಾಗ ಬರ್ತದೆ, ಕೆಲಸಕ್ಕಾಗಿ ಕಾಯುವಂತಹ ಸ್ವಯಂ ಸೇವಕರು ಇದ್ದರು. ನಿನ್ನೆಯಿಂದ ಹಿಡಿದು ಇಲ್ಲಿಯ ತನಕ ನಾವು ಹೇಳ್ಬೇಕಾಗಿಲ್ಲ, ಅರ್ಧ ಕೆಲಸ ಆಗುವಷ್ಟೊತ್ತಿಗೆ ಆ ಕೆಲಸ ಆಯ್ತಂತ ಲೆಕ್ಕ. ಹಾಗಾಗಿ ಒಂದು ಕೆಲಸ ನಾವು ಒಂದ್ಸತಿ ಹೇಳಿದಾಗ ಅಷ್ಟು ಮಾತ್ರ ಅಲ್ಲ, ಹೇಳಿದ ಕೆಲಸ ಮಾತ್ರ ಮಾಡಿದ್ದಲ್ಲ, ಕಂಡ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಅಂತಹ ಒಂದು ಶ್ರಮಿಕ ವರ್ಗ ಇಲ್ಲಿ ಅವರ ಮನೆ ದೇವರ ರೀತಿಯಲ್ಲಿ ದುಡಿದಿದ್ದಾರೆ, ಅವರ ಮನೆಯ ಮದುವೆ ರೀತಿಯಲ್ಲಿ ದುಡಿದಿದ್ದಾರೆ. ಹಾಗಾಗಿ ತುಂಬಾ ಸಂತೋಷದ ವಿಚಾರ. ಮತ್ತು ಈ ದೇವಿಗೆ ತನುಮನ ಧನ ಸಹಾಯ ಮಾಡಿದಂತ ಭಕ್ತರ ಪಡೆಯೇ ಇದೆ.
ಅವರೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ನಾವು ಮತ್ತೇನು ಹೇಳೋದಲ್ಲ, ನಾವು ನಿಮ್ಮೆಲ್ಲರ ಪರವಾಗಿ ದೇವಿ ಹತ್ರ ಪ್ರಾರ್ಥನೆ ಮಾಡೋದಷ್ಟೇ. ನಿನ್ನೆಯಿಂದ ಆರಂಭ ಮಾಡಿಕೊಂಡು ಇಲ್ಲಿಯ ತನಕ ಗುರೂಪದೇಶ ಪ್ರಕಾರ ಏನು ವಿದ್ಯೆ ಇದೆ ಅದಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಶಾಸ್ತ್ರೀಯವಾದಂತಹ ಆಗಮೋಕ್ತ ದ್ರವ್ಯ ಕಲಶ ಪದ್ಧತಿ ಪ್ರಕಾರ ಬ್ರಹ್ಮಕಲಶ ಪುನಃ ಪ್ರತಿಷ್ಠೆ ನಿನ್ನೆ ದಿವಸ ಮಾಡಬೇಕಾದಂಥದ್ದು, ಗಣಹೋಮದಿಂದ ಆರಂಭ ಮಾಡಿಕೊಂಡು ತೋರಣ ಮುಹೂರ್ತ, ಉಗ್ರಾಣ ಮುಹೂರ್ತ, ಆಮೇಲೆ ಮಧುಪರ್ಕ ಇತ್ಯಾದಿಗಳು, ಆಮೇಲೆ ಗಣಹೋಮ, ನವಗ್ರಹ ಹೋಮ, ಸಪ್ತಶುದ್ಧಿ, ಪ್ರಾಕಾರ ಶುದ್ಧಿ, ಈ ರೀತಿ ಆಗಮದಲ್ಲಿ ಹೇಳಿರ್ತಕ್ಕಂತಹ ಕರ್ಮ ಜಾಲವೇ ಇದೆ. ಕೆಲವುದೆಲ್ಲ ಭಕ್ತವರ್ಗ ಗೊತ್ತಾಗ್ತದೆ, ಕೆಲವುದು ನಾವೇ ಮಾಡುವಂತ ಕೆಲಸ ಇದೆ, ತುಂಬಾ ಶ್ರಮ ಸಾಧ್ಯವಾಗಿರ್ತಕ್ಕಂಥ ಆಗಮೋಕ್ತವಾದಂತಹ ಕರ್ಮಗಳಂತ ಹೇಳಿದ್ರೆ ಹಾಗೆ. ಹಾಗಾಗಿ ಅದೆಲ್ಲ ನಮ್ಮ ಬ್ರಾಹ್ಮಣರ ಪಡೆ ಏನಿದೆ ಶ್ರದ್ಧಾಭಕ್ತಿಯಿಂದ ಮಾಡಿದ್ದಾರೆ. ಕ್ಷೇತ್ರ ಪುರೋಹಿತರು ವಿಶೇಷವಾಗಿ ಸಹಕಾರ ಕೊಟ್ಟಿದ್ದಾರೆ, ಅದು ಹೇಳಿ ಪ್ರಯೋಜನ ಇಲ್ಲ ಅವರು ಸಹ. ಹಾಗಾಗಿ ಅವರೆಲ್ಲರಿಗೂ ಸಹ ದೇವರು ಒಳ್ಳೇದು ಮಾಡಲಿ. ವಿಶೇಷವಾಗಿ ಸ್ವಾಮಿಗಳು ಇಲ್ಲಿ ನಮಗಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಮಗೆಲ್ಲರಿಗೂ ಆಶೀರ್ವಾದವನ್ನು ಮಾಡಬೇಕು. ಅವರು ಅಕೇರಿಯಲ್ಲಿ ಏನು ಕೇಳಿದ್ರೆ, ಏನಾದ್ರೂ ಕುಂದುಕೊರತೆ ಲೋಪದೋಷ ಎಲ್ಲ ಮಾನುಷ ಬುದ್ಧಿ ಪ್ರಕಾರವಾಗಿ ನಮ್ಮಿಂದ ಏನಾದ್ರೂ ಆದಿದ್ರು ಸಹ ಅದೆಲ್ಲ ದೇವಿ ಕ್ಷಮೆ ಕೊಡ್ಬೇಕು. ಅದು ಸ್ವಾಮಿಗಳು ಪ್ರಾರ್ಥನೆ ಮಾಡಿದ್ರೆ ಅದು ಖಂಡಿತ ದೇವಿ ತಥಾಸ್ತು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಯಾವುದೇ ಕಾರ್ಯಕ್ರಮ ಆಗಿರ್ಲಿ ಪೂಜ್ಯರಾದಂಥ ಸ್ವಾಮಿಗಳು ಬರಲೇಬೇಕಂತ ಹೇಳಿ ನಾನು ಹೇಳುವುದು. ಹಾಗಾಗಿ ಅಂತಹ ಸ್ವಾಮಿಗಳಲ್ಲಿ ಮತ್ತೆ ಪುನಃ ಪುನಃ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ದೇವಿ ಇಲ್ಲಿ ಸ್ಥಿರವಾಗಿ ಸೂರ್ಯ ಚಂದ್ರ ಇರುವ ಪರ್ಯಂತ ಕಲ್ಪಾಂತ ಪರ್ಯಂತವಾಗಿ ಈ ಕ್ಷೇತ್ರದಲ್ಲಿ ರಾರಾಜಿಸ್ತಾ ಸಮಸ್ತ ಭಕ್ತವರ್ಗವನ್ನು ಕಾದುಕೊಂಡು ಬರಲಿ ಅಂತ ಹೇಳ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಪುನಃ ಪೂಜ್ಯರಾದಂತಹ ಸ್ವಾಮಿಗಳಿಗೆ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಸಭೆಯಲ್ಲಿ ಅತ್ಯಂತ ಭಕ್ತಿಪೂರ್ವಕವಾಗಿ ಆಶೀರ್ವಚನವನ್ನು ಮಾಡಿದ್ರು. ಒಂದು ದೇವಸ್ಥಾನ ಒಂದು ಗ್ರಾಮೀಣ ಭಾಗದಲ್ಲಿ ಆಗ್ಬೇಕು ಅಂತ ಆದ್ರೆ ಪ್ರಶ್ನೆ ಚಿಂತನೆಯಿಂದ ಮೊದಲುಗೊಂಡು ಅಲ್ಲಿಗೆ ಬೇಕಾಗಿರ್ತಕ್ಕಂಥ ದುರಿತ ದೋಷಗಳನ್ನ ನಿವಾರಣೆ ಮಾಡಿ, ಇವತ್ತು 3 ತಿಂಗಳಲ್ಲಿ ಇಲ್ಲಿ ಬಂದಿರತಕ್ಕಂಥ ನಮ್ಮ ಸ್ನೇಹಿತರು ಹೇಳಿದ್ರು, 3 ತಿಂಗಳಲ್ಲಿ ಈ ದೇವಸ್ಥಾನ ಆಯ್ತು ಅಂತೇಳಿ. ಕೆಲವು ಕಡೆ ಹೋದ್ರೆ 3 ವರ್ಷ ಆದ್ರೂ ಆಗೋದಿಲ್ಲ ದೇವಸ್ಥಾನ ಮಾಡೋದಕ್ಕೆ. ಹಾಗಾಗಿ ಕೆಲವೇ ಮಾಸದಲ್ಲಿ ಇಂಥ ಒಂದು ವನದುರ್ಗಾ ಪರಮೇಶ್ವರಿ ನೋಡೋದಕ್ಕೆ ವನದ ಮಧ್ಯದಲ್ಲಿ ಇರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರವಾಗಿ ನಮ್ಮ ಪ್ರಾಸ್ತಾವಿಕದಲ್ಲಿ ಹೇಳಿದ ಹಾಗೆ ಬನವಾಸಿಗೂ ಇಲ್ಲಿಗೂ ಒಂದು ಸಂಪರ್ಕ ಇದೆ ಅಂತೇಳಿ. ಬನವಾಸಿ ಅಂತಕ್ಕಂಥದ್ದು ಪಂಪ ಹೇಳಿದ ಹಾಗೆ ಅರಂಕುಶ ಬಿಟ್ಟೊಡಂ ನೆನೆಯುವುದೆನ್ನ ಮನಂ ಬನವಾಸಿ ದೇಶದೊಳಂ, ಕಿವಿಗೆ ಅಂಕುಶ ಇಟ್ಟಿದ್ರು ಕೂಡ ಇದೇ ದೇಶದಲ್ಲಿ ಬದುಕಬೇಕು ಅಂತ ಹೇಳಿ ಹಿರಿಯವರು ಹೇಳಿರ್ತಕ್ಕಂಥ ಮಾತುಗಳನ್ನು ನಾವಿಲ್ಲಿ ನೆನಪು ಮಾಡ್ಕೊಳ್ಬೇಕು. ಇದೊಂದು ಪುಣ್ಯಕ್ಷೇತ್ರ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಅಂದ್ರೆ ನೋಡಿ, 15 ದಿನದಿಂದ ಸತತ ಮಳೆ, ಇವತ್ತು 2 ದಿನದಿಂದ ನೋಡಿ ನಮ್ಮ ಮಳೆಯ ಒಂದು ಮಳೆನೂ ಕೂಡ ಇದೊಂದು ಕ್ಷೇತ್ರಕ್ಕೆ ಸಹಕಾರ ಕೊಟ್ಟಿದೆ. ಒಳ್ಳೆ ಕಾರ್ಯಕ್ರಮ ಆಗ್ಲಿ, ಬಹಳ ಕಷ್ಟಪಟ್ಟು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಈಗ ಮಳೆ ಬಂತಂದಿದ್ರೆ ಕೆಲವರು ಹೊರಡೋರು ಹೊರಡ್ತಿರ್ಲಿಲ್ಲ.
ಆದ್ರೆ ಅದು ಕೂಡ ನಮಗೊಂದು ಸಹಕಾರ ಕೊಟ್ಟಿದೆ. ಈ ರೀತಿಯಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ಶ್ರೀ ಶ್ರೀ ಡಾಕ್ಟರ್ ಮಹೇಂದ್ರ ಸೋಮಯಾಜಿಗಳು ಬಹಳ ಅತ್ಯಂತ ದೇವರ ಮುಂದ್ಗಡೆ ಪ್ರಾರ್ಥನೆಯನ್ನ ಮಾಡ್ಕೊಂಡ್ರು. ಅವ್ರು ಇನ್ನೂ ಒಂದು ಗಂಟೆ ಮಾತಾಡಿದ್ರು ಕೇಳ್ಬೇಕನ್ನೋದಿತ್ತು. ಆದ್ರೆ ಸಮಯದ ಅಭಾವ ಇರೋದ್ರಿಂದ ನಾವು ಒಂದು 2 ನಿಮಿಷ ಮಾತ್ರ ಅವಕಾಶವನ್ನ ಅವರಿಗೆ ಒದಗಿಸಿದ್ದು. ಇದೀಗ ಸಭೆಯನ್ನುದ್ದೇಶಿಸಿ ಪ್ರಶ್ನದಲ್ಲಿ ಅಧ್ಯಕ್ಷ.